ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Nandaadeepa ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಇವತ್ತು ಒಂದು ಗುಡ್ ನ್ಯೂಸ್ ಅಂತಾನೆ ಕೂಡ ಹೇಳ್ಬೋದು. ಯಾಕಂದ್ರೆ ಹೆಣ್ಣು ಮಕ್ಕಳು ಅಂತಂದ್ರೆ ಸಾಕು, ಇವಾಗ ಹೆಣ್ಮಕ್ಳಾದ್ರೇನು ಗಂಡು ಮಕ್ಳಾದ್ರೇನು ಆಲ್ are equal. ಅಂದ್ರೆ ಇವಾಗ ನಾವು ಹೆಣ್ಮಕ್ಳಿಗೆ ಎಕ್ಸ್ಪೆಷಲಿ ಸ್ವಲ್ಪ ತಾರತಮ್ಯಗಳೆಲ್ಲ ನಡೀತಿರುತ್ತೆ ಹಳ್ಳಿಗಳ ಕಡೆ ಎಲ್ಲ. ಸೊ ಹಂಗಾಗ್ಬಿಟ್ಟು ನಮ್ಮ ಸರ್ಕಾರ ತುಂಬಾ ಅಂದ್ರೆ ತುಂಬಾ ಸೌಲಭ್ಯಗಳನ್ನು ಕೂಡ ಒದಗಿಸಿಕೊಟ್ಟಿದೆ. ಹಲವಾರು ರೀತಿಯ ಒಂದು ಸೌಲಭ್ಯನ ಕೂಡ ಒದಗಿಸಿದೆ ಅಂತ ಕೂಡ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಯಾಕಂದ್ರೆ ತುಂಬಾ ಅಂದ್ರೆ ತುಂಬಾ ಬೆನಿಫಿಟ್ಸ್ ಇದೆ ಹೆಣ್ಮಕ್ಳಿಗೆ ಎಕ್ಸ್ಪೆಷಲಿ. ಅಂದ್ರೆ ಇವಾಗ ಅದೇ ರೀತಿ ಒಂದು ಗುಡ್ ನ್ಯೂಸ್ ಅಂತಾನೆ ಕೂಡ ಹೇಳ್ಬೋದು. ಅಂದ್ರೆ ಕೇಂದ್ರ ಸರ್ಕಾರದಿಂದ ಒಂದು ಅಪಾರ್ಚುನಿಟಿ ಇದೆ. ಅಂದ್ರೆ ಹೆಣ್ಣು ಮಗುವಿಗೆ ಆ, ನಾವೊಂದು ಡೆಪಾಸಿಟ್ ಮಾಡಿದ್ರೆ ಯಾವುದೇ ಸ್ಕೀಮ್ ಇದೆ ಒಂದು ಪೋಸ್ಟ್ ಆಫೀಸಲ್ಲಿ, ಅಂದ್ರೆ ಸೆಂಟ್ರಲ್ ಗೌರ್ಮೆಂಟ್ ಅಲ್ವಾ, ಯಾವುದೇ ರೀತಿ ಮೋಸ ವಂಚನೆ ಯಾವುದೂ ಇರೋದಿಲ್ಲ. ಪೋಸ್ಟ್ ಆಫೀಸಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಅಥವಾ ಯಾವುದೇ ಗೌರ್ಮೆಂಟ್ ಸ್ಕೀ ಅಂಡರ್ ಗೌರ್ಮೆಂಟ್ ಅಲ್ಲಿ ನಾವು ಯಾವುದೇನು ಹೂಡಿಕೆ ಮಾಡಿದ್ರು ಕೂಡ ನಮಗೆ ಯಾವುದೇ ರೀತಿ ಮೋಸ ಆಗೋದಿಲ್ಲ, ಒಂದು ರೂಪಾಯಿ ಕೂಡ ಮೋಸ ಆಗೋದಿಲ್ಲ. ಸೊ ಇದು ಇದೊಂದು ಆ, ಸೊ ತುಂಬಾ ಒಳ್ಳೆ ಅಪಾರ್ಚುನಿಟಿ ಅಂತ ಕೂಡ ಹೇಳ್ಬೋದು. ಇವಾಗ ಅಪ್ಲೈ ಮಾಡಿ ನೀವು ಇದನ್ನ ಪೋಸ್ಟ್ ಆಫೀಸಲ್ಲಿ ಹೋಗ್ಬಿಟ್ಟು, ಆ, ಅಂದ್ರೆ ನನಗೆ ಪಿನ್ ಟು ಪಿನ್ ಎಲ್ಲ ಹೇಳ್ತೀನಿ, ಯಾವ ರೀತಿ ಎಲ್ಲ ಎಕ್ಸ್ಪ್ಲೇನ್ ಕೂಡ ಮಾಡ್ತೀನಿ ನಿಮಗೆ, ಬರ್ದು ಅದರಲ್ಲಿ ಲೆಕ್ಕ ಮಾಡಿ ಕೂಡ ನಿಮಗೆ ತಿಳಿಸ್ಕೊಡ್ತೀನಿ. ಹ್ಮ್, ಆಮೇಲೆ ನಿಮಗೆ ಡೌಟ್ಸ್ ಇದ್ರೆ ನನಗೆ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿದ್ರೆ ನಿಮಗೆ ನಾನು ಆದ್- ಆದಷ್ಟು ರಿಪ್ಲೈ ಕೂಡ ಮಾಡ್ತೀನಿ. ಪೋಸ್ಟ್ ಆಫೀಸಲ್ಲಿ ಬಂದ ಆ, ಇದು ಪೋಸ್ಟ್ ಆಫೀಸಲ್ಲಿ ಮಾಡಿಸ್ಬೇಕಾಗಿರ್ತಕ್ಕಂಥ ಒಂದು ಸ್ಕೀಮ್ ಕೂಡ ಹೌದು. ಅಂದರೆ ಹಣ ಆ, ಹೂಡಿಕೆ ಮಾಡೋದು ಎಷ್ಟು ಅಂತಂದರೆ, ಇವಾಗ ನಿಮಗೆ ಸ್ಟಾರ್ಟಿಂಗಿಂದ ಐದು ಸಾವಿರದಿಂದ ಹೂಡಿಕೆ ಮಾಡ್ಬೋದು. ಐದು ಸಾವಿರ ಹೂಡಿಕೆ ಮಾಡಿದ್ರೆ, ಅಂದರೆ ನೀವು ಮಂತ್ಲಿ ಪೇ ಮಾಡ್ತೀವಿ ಅಂದರೆ ಐದು ಸಾವಿರ, ವರ್ಷದಲ್ಲಿ ಒಂದೇ ಸರಿ ಪೇ ಮಾಡ್ತಿದ್ರೆ ಅರವತ್ತು ಸಾವಿರ. ಐದು ಸಾವಿರ ಪೇ ಮಾಡಿದ್ರೂ ವರ್ಷಕ್ಕೆ ಅರವತ್ತು ಸಾವಿರನೇ ಆಗೋದು. ನೀವು ತಿಂಗಳ ಕಟ್ಟೋದು ಆ- ಅಷ್ಟು ಅನ್ನ- ಅದು ಒಂದು ಇದಾಗುತ್ತೆ. ಒಂದೇ ಸರಿ ಕ- ವರ್ಷಕ್ಕೆ ಒಂದು ಸರಿ ಕಟ್ತೀವಿ ಅಂದ್ರೂ ಕೂಡ ಓಕೆನೆ, ಅರವತ್ತು ಸಾವಿರ ಆ, ಕಟ್ಟಿ ಕಟ್ಬೋದು. ಅರವತ್ತು ಸಾವಿರ ಕಟ್ಟಿದಾಗ ನಿಮಗೆ ಬಡ್ಡಿ ಎಷ್ಟು ಹಾಕ್ಕೊಡ್ತಾರೆ ಅಂದರೆ ಅದು ಹದಿನೈದು ವರ್ಷಗಳ ಕಾಲ ಕಟ್ಟಬೇಕಾಗುತ್ತೆ. ಅಂದರೆ ನೆನ್ಪಿಟ್ಕೊಳ್ಳಿ, ಐದು ಸಾವಿರ ಆದರೆ ತಿಂಗಳ ಕಟ್ಟಬೇಕು, ವರ್ಷಕ್ಕೆ ಅರವತ್ತು ಸಾವಿರ ಆಗುತ್ತೆ. ಅದನ್ನು ಕೂಡ ಹದಿನೈದು ತಿಂಗಳು ಹದಿನೈದು ವರ್ಷಗಳ ಕಾಲ ಕಟ್ಟಬೇಕಾಗುತ್ತೆ. ಅರವತ್ತು ಸಾವಿರ ಆಗ್ಲೂ ವರ್ಷಕ್ಕೆ ಒಂದು ಸಾರಿ ಅಂತೆ ಆ ಅರವತ್ತು ಸಾವಿರನೂ ಕೂಡ ನೀವು ಹದಿನೈದು ವರ್ಷಗಳ ಕಾಲ ವರ್ಷಕ್ಕೆ ಒಂದು ಸಾರಿ ಅರವತ್ತು ಸಾವಿರ ಕಟ್ಕೊಂಡು ಹೋಗ್ಬೇಕಾಗುತ್ತೆ. ನಿಮಗೆ ಇಂಟ್ರೆಸ್ಟ್ ಎಷ್ಟು ಹಾಕ್ಕೊಡ್ತಾರೆ ಅಂದರೆ ಎಂಟು ರೂಪಾಯಿ ಇಪ್ಪತ್ತು ಪೈಸೆ ಅಷ್ಟು ನಿಮಗೆ ಇಂಟ್ರೆಸ್ಟ್ ಹಾಕ್ಕೊಡ್ತಾರೆ ಹದಿನೈದು ವರ್ಷ ಆದಮೇಲೆ. ಅಂದರೆ ಒಂದು ಆ, ಹದಿನೈದು ವರ್ಷ ಆದಮೇಲೆ ನಿಮಗೆ ಇಪ್ಪತ್ತೇಳು ಲಕ್ಷದ ತೊಂಬತ್ತೆರಡು ಸಾವಿರ ಆಗುತ್ತೆ ಬಡ್ಡಿ ಮತ್ತು ನಾವು ಕಟ್ಟಿರ್ತಕ್ಕಂಥ ಅಸಲು ಮತ್ತು ಬಡ್ಡಿ. ಅಂದರೆ ಮಗುವಿಗೆ ಹತ್ತು ವರ್ಷದ ಒಳಗಡೆ ಇರಬೇಕು ಅಂಥ ಮಗು ಹೆಸರಲ್ಲಿ ನಾವು ಈ ಡೆಪಾಸಿಟ್ ಮಾಡುವ. ಹೆಣ್ಣು ಮಗು ಆಗಿರಬೇಕು. ಆ ಹೆಣ್ಣು ಮಗುವಿಗೆ ಹತ್ತು ವರ್ಷದ ಒಳಗಡೆ ಇರ್ತಕ್ಕಂಥ ಮಕ್ಕಳಿಗೆ ನಾವು ಮ್, ಈ ಈ ಸ್ಕೀಮ್ ಈ ಸ್ಕೀಮಲ್ಲಿ ನಾವು ಇನ್ವೆಸ್ಟ್ ಮಾಡಿ ಇದು ಮಾಡ್ಕೋಬೋದು. ಒಂದು ಮಕ್ಳಿಗೊಂದು ಈ ಶಿಕ್ಷಣಕ್ಕಾಗಿಯೇ ಇದು ಮಾಡಿರೋದು. ನಿಮಗೆ ಇಪ್ಪತ್ತು ಹತ್ತು ವರ್ಷದ ಒಳಗಡೆ ಆದಮೇಲೆ ನಿಮ್ಗೆ ಅವ್ರ ಎಜುಕೇಷನ್ಗೆ ಒಂದು ಹೆಲ್ಪ್ ಕೂಡ ಆಗುತ್ತೆ ಇದು. ಅಂದರೆ ದೊಡ್ಡ ಅಮೌಂಟ್ ಕೂಡ ಹೌದು. ಅಂದರೆ ಇಪ್ಪತ್ತೇಳು ಲಕ್ಷ ತೊಂಬತ್ತೆರಡು ಸಾವಿರ ಅಂದರೆ ಚಿಕ್ಕ ಅಮೌಂಟ್ ಏನಲ್ಲ. ನಾವು ವರ್ಷಕ್ಕೆ ಅರವತ್ತು ಸಾವಿರ ಕಟ್ಟಿದ್ರೆ ಕಟ್ಬೋದು, ಇಲ್ಲ ಐದು ತಿಂಗಳಿಗೆ ಐದು ಸಾವಿರ ಕಟ್ಕೊಂಡ್ರು ಕೂಡ ನಮಗೆ ಏನೂ ಅನ್ಸಲ್ಲ. ಅಂದರೆ ಐದು ಸಾವಿರ ಆ, ಇದು ತುಂಬ ಒಳ್ಳೆ ಅನುಕೂಲ ಅಂತಲೇ ಹೇಳ್ಬೋದು. ಆ, ಏ- ಮತ್ತೆ ಬಡ್ಡಿ ಬಂದ್ಬಿಟ್ಟು ಜಾಸ್ತಿನೇ ಇದೆ, ಎಂಟು ರೂಪಾಯಿ ಇಪ್ಪತ್ತ ಇಪ್ಪತ್ತು ಪೈಸೆ. ಮತ್ತು ನಿಮಗೆ ಇದು ಪೋಸ್ಟ್ ಆಫೀಸಲ್ಲಿ ಬಂದ್ಬಿಟ್ಟು ಎಂಬತ್ತು ಸಿ ಅಡಿಯಲ್ಲಿ ನಿಮಗೆ ಏನು ಬಡ್ಡಿಯ ಇದು ತೆರಿಗೆ ರಿಯಾಯಿತಿ ಕೂಡ ಇದೆ, ತೆರಿಗೆ ರಿಯಾಯಿತಿ ಕೂಡ ಇದೆ, ಏನೂ ತೊಂದರೆ ಇಲ್ಲ. ನೀವು ನಿಮ್ಗೆ ಏನಾರ ನಿಮಗೆ ಇಷ್ಟು ಮಾಹಿತಿ ಕೊಟ್ಟಿದ್ದೀನಿ, ನೀವು ಪೋಸ್ಟ್ ಆಫೀಸಲ್ಲಿ ಇದು ಮಾಡಿಸ್ಬೇಕಾದ್ರೆ ಕೂಡ ನೀವು ಸ್ಕೀಮ್ನ ಮಾಡಿಸ್ಬೇಕಾದ್ರೆ ಅವ್ರ ಹತ್ರ ಇನ್ನೂ ನಿಮಗೆ ಡೀಟೇಲ್ ಕೂಡ ಅವ್ರು ತಿಳಿಸ್ಕೊಡ್ತಾರೆ. ನಾನು ಕೇಳಿದ್ ನಿಮ್ಗೆ ಅರ್ಥ ಆಗಿಲ್ಲ ಅಂತಂದರೆ ನಾ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ನಾನು ರಿಪ್ಲೈ ಮಾಡ್ತೀನಿ. ನಿಮ್ಗೆ ಇನ್ನೂ ಬೇಕಂತಂದರೆ ಪೋಸ್ಟ್ ಆಫೀಸಲ್ಲಿ ಹೋದರೆ ನಿಮಗೆ ಅವ್ರು ಇನ್ನೂ ತಿಳಿಸಿ ಹೇಳ್ತಾರೆ. ಈ ಅರ್ಥ ಆಗಿದೆ ಅಂತ ಅನ್ಕೊಳ್ತೀನಿ. ಈಗ ನೋಡಿ, ನಾನು ನಿಮಗೆ ತೋರಿಸ್ತೀನಿ. ಅದು ನಾನು ಒಂದು ಪ್ಲ್ಯಾನಲ್ಲಿ ನಾನು ಕೂಡ ಲೆಕ್ಕ ಮಾಡೋದು ನೋಡಿದೆ, ಅದು ನಮ್ಗೆ ಕರೆಕ್ಟ್ ಅನಿಸ್ತು. ನಿಮಗೂ ಕೂಡ ತೋರಿಸ್ತೀನಿ, ಬನ್ನಿ ನೋಡೋಣ.
ನೋಡಿ, ಇಪ್ಪತ್ತೇಳು ಲಕ್ಷ ಮೆಚುರಿಟಿ ಅಮೌಂಟ್ ಬರುತ್ತೆ. ಅಂದರೆ ಇಪ್ಪತ್ತೇಳು ಲಕ್ಷ ಅಂದರೆ ತೊಂಬತ್ತು ಎರಡು ಸಾವಿರ ಏನೋ ಆಗುತ್ತೆ ಲೆಕ್ಕ. ನೀವು ಕೂಡ ಒಂದ್ಸರಿ ಲೆಕ್ಕ ಮಾಡ್ಕೊಳ್ಳಿ. ನಾನು ಅಂದಾಜಲ್ಲಿ ಎಪ್ಪ ಇಪ್ಪತ್ತೇಳು ಲಕ್ಷ ಅಂತ ಕಂಪಲ್ಸರಿ ಬಂದೇ ಬರುತ್ತೆ. ನೋಡಿ, ವಾ ವಾರ್ಷಿಕ ಹೂಡಿಕೆ ಮೊತ್ತ ಬಂದ್ಬಿಟ್ಟು ಅರವತ್ತು ಸಾವಿರ. ನಾನು ಆಲ್ರೆಡಿ ಯಾವಾಗಲೇ ಹೇಳಿದೆ, ತಿಂಗಳಿಗೆ ಐದು ಸಾವಿರ ಕಟ್ಟಿದ್ರೆ ಅರವತ್ತು ಸಾವಿರ ಆಗುತ್ತೆ ಅಂತ ಹೇಳಿದ್ದೀನಿ. ಬಡ್ಡಿ ಬಂದ್ಬಿಟ್ಟು ಎಂಟು ರೂಪಾಯಿ ಇಪ್ಪತ್ತು ಪೈಸೆ ಇದೆ. ನಾವು ಹೂಡಿಕೆ ಮಾಡಬೇಕಾದ ವರ್ಷಗಳು ಹದಿನೈದು ವರ್ಷ ಹೂಡಿಕೆ ಮಾಡಬೇಕು, ಅಂದರೆ ಹದಿನೈದು ವರ್ಷ ಕಟ್ಕೊಂಡು ಹೋಗ್ಬೇಕು. ಇಲ್ಲಿ ನೋಡಿ, ನಾನು ಮೊಬೈಲಲ್ಲಿ ಕ್ಯಾಲ್ಕುಲೇಷನ್ ಮಾಡಿಬಿಟ್ಟು ಇಲ್ಲಿ ಬರ್ದಿದ್ದೀನಿ. ಅರವತ್ತು ಸಾವಿರ ಇಂಟು ಹದಿನೈದು ವರ್ಷ ಅಂದರೆ ಇಲ್ಲಿ ಒಂಬತ್ತು ಲಕ್ಷ ಆಯಿತು. ಆಮೇಲೆ ನೋಡಿ, ಇಲ್ಲಿ ಹೂಡಿಕೆ ಮಾಡ್ತಕ್ಕಂಥ ಮೊತ್ತ ಬಂದ್ಬಿಟ್ಟು ಒಂಬತ್ತು ಲಕ್ಷ ಆಗುತ್ತೆ. ನಾವು ಅರವತ್ತು ಸಾವಿರ ಕಟ್ಕೊಂಡು ಹೋದರೆ ಹದಿನೈ ಹದಿನೈದು ವರ್ಷಗಳಿಗೆ ಒಂಬತ್ತು ಲಕ್ಷ ಆಗುತ್ತೆ. ಒಂಬ ನಾವು ಬಡ್ಡಿ ಅದಕ್ಕೆ ಬಡ್ಡಿ ಒಂಬತ್ತು ಲಕ್ಷಕ್ಕೆ ಎಷ್ಟಾಗುತ್ತೆ ಅಂದರೆ ಬಡ್ಡಿ ಮೊತ್ತ ಬಂದ್ಬಿಟ್ಟು ಹದಿನೈದು ಲಕ್ಷ ಹದಿನೆಂಟು ಲಕ್ಷದ ಸಾರಿ ಹದಿನೆಂಟು ಲಕ್ಷದ ತೊಂಬತ್ತೆರಡು ಸಾವಿರ ರೂಪಾಯಿ ಆಗುತ್ತೆ. ಮೆಚ್ಯೂರಿಟಿ ಮೊತ್ತ ಮೆಚ್ಯೂರಿಟಿ ಮೊತ್ತ ಅಂತಂದರೆ ಟೋಟಲ್ ಅಂದರೆ ನಾವು ಕಟ್ಟಿರ್ತಕ್ಕಂಥ ಒಂಬತ್ತು ಲಕ್ಷ ಪ್ಲಸ್ ಅದಕ್ಕೆ ಹದಿನೈದು ವರ್ಷವರೆಗೂ ನಾವು ಏನು ಕಟ್ಕೊಂಡು ಬಂದಿರ್ತೀವಲ್ಲ ಆ ಅಮೌಂಟಿಗೆ ಹದಿನೆಂಟು ಲಕ್ಷ ತೊಂಬತ್ತೆರಡು ಸಾವಿರ ಎರಡನ್ನು ನಾವು ಕೂಡಿಸ್ಕೊಂಡಾಗ ನಮ್ಗೆ ಬರೋ ಮೊತ್ತ ಇಲ್ಲಿ ಮೆಚುರಿಟಿ ಅಮೌಂಟ್ ಎಷ್ಟು ಬರುತ್ತೆ ಅಂದರೆ ಇಪ್ಪತ್ತೇಳು ಲಕ್ಷದ ತೊಂಬತ್ತೆರಡು ಸಾವಿರ ರೂಪಾಯಿ ಬರುತ್ತೆ. ನಾವು ಕಟ್ಟಿದ್ರೆ ಯಾವುದೇ ರೀತಿ ಲಾಸ್ ಆಗಲ್ಲ ಅನ್ಕೊತೀನಿ. ಮತ್ತು ನಮ್ಮ ಮಗುವಿಗೆ ಎಜುಕೇಷನ್ಗೆ ತುಂಬ ಅಂದರೆ ತುಂಬ ಅನುಕೂಲ ಆಗುತ್ತೆ ಅಂದ್ಕೊಳ್ತೀನಿ.
ನೋಡಿದ್ರಲ್ಲ ಫ್ರೆಂಡ್ಸ್, ನಾನು ನಾನು ಒಂದು ಪೇಪರಲ್ಲಿ ಕೂಡ ನಾನು ಕೂಡ ಕ್ಯಾಲ್ಕುಲೇಷನ್ ಮಾಡಿದೆ. ಮಾಡಿದಾಗ ಇಷ್ಟೆಲ್ಲ ಬಂತು. ಒಂದು ಒಳ್ಳೆ ಅನುಕೂಲ ಅಂತಲೂ ಕೂಡ ಹೇಳ್ಬೋದು. ಅಥವಾ ನಾವು ಏನು ತಿಂಗಳ ತಿಂಗಳ ಸ್ಯಾಲ್ರಿ ಬರೋರಂತೂ ಐದು ತಿಂಗಳ ಕಟ್ತೀವಿ. ಮತ್ತು ಬೇರೆ ಬೇರೆ ಕೆಲಸ ಮಾಡಿದವ್ರಿಗೆ ನೀವು ಸಾವಿರ ರೂಪಾಯಿ ಕೂಡ ಕಟ್ಬೋದು. ಅದು ಏನು ತೊಂದರೆ, ಸಾವಿರದಿಂದ ಒಂದೂವರೆ ಲಕ್ಷವರೆಗೂ ಕೂಡ ಇದೆ. ಅಂದರೆ ಆವಾಗ ಸ್ವಲ್ಪ ವ್ಯತ್ಯಾಸ ಆಗುತ್ತೆ. ಇವಾಗ ನಾವು ಐದು ಸಾವಿರ ಕಟ್ಟಿದಾಗ ಇಷ್ಟು ಬರುತ್ತೆ, ಬಟ್ ಅವಾಗ ಕಟ್ಟಿದಾಗ ಸ್ವಲ್ಪ ವ್ಯತ್ಯಾಸ ಆಗುತ್ತೆ. ಅದನ್ನ ಸ್ವಲ್ಪ ಡೀಟೇಲಾಗಿ ನೀವು ತಿಳ್ಕೊ ತಿಳ್ಕೊಂಡು ಪೋಸ್ಟ್ ಆಫೀಸಲ್ಲಿ ಕಟ್ಕೋಬೋದು. ಇದು ಬಂದ್ಬಿಟ್ಟು ತುಂಬ ಒಳ್ಳೆ ಸ್ಕೀಮ್ ಅಂತ ನಾನು ಅನ್ಕೊಳ್ತೀನಿ, ಅನುಕೂಲ ಆದವ್ರಿಗೆ. ಮತ್ತು ಈ ಥರ ಹೊಸ ಹೊಸ ಅಪ್ಡೇಟ್ಗಳಿಗಾಗಿ Nandaadeepa ಕನ್ನಡ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಇದೇ ರೀತಿ ಹೊಸ ಅಪ್ಡೇಟ್ಗಳಿಗಾಗಿ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.